Mirchi Kannada ದಿನಕ್ಕೊಂದು ಸರ್ಪ್ರೈಸ್. ನಮ್ಮ ವಿಡಿಯೋ ಜೊತೆ ನಿಮ್ಮ ದಿನ ತುಳಿಯುತ್ತೆ rice. Mood full and creativity ಫ್ಯಾಕ್ಸ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ಯಾಕ್ಸ.
ರಾಜ್ಕುಮಾರ್ ಅವ್ರ ಬರ್ತ್ಡೇ 24th, Yuvarajkumar ಅವ್ರ ಬರ್ತ್ಡೇ 23rd.
Wow.
ಹಾ, ಆಕ್ಚುಲಿ 24th ಹುಟ್ಬೇಕಿತ್ತಂತೆ, ಅಂಬಾಸೆ ಅಂತ ಬೇಗ ಆಚೆ ಎಳ್ದು ಬಿಟ್ರೆ ಅವ್ರ ಅಮ್ಮ ಹೇಳ್ತಾ ಇದ್ರು. ಬಟ್ 23rd ಅವ್ರ ಬರ್ತ್ಡೇ. ಸೊ ನಾನು ಲಾಸ್ಟ್ ಟೈಮ್ 23rd ಹೋದ ವರ್ಷ ಹೋಗಿದ್ದಾಗ ಅವ್ರ ಮನೆ ಮೇಲೆ ಫಸ್ಟ್ ಫ್ಲೋರಲ್ಲಿ ಒಂದು ಚಿಕ್ಕ ಮ್ಯೂಸಿಯಂ ಥರ ಇದೆ. ಅಲ್ಲಿ ರಾಜ್ಕುಮಾರ್ ಅವರು ಅವ್ರ ಸಿನಿಮಾದಲ್ಲಿ ಯೂಸ್ ಮಾಡಿದ ಕಿರೀಟಗಳು, ಆಮೇಲೆ ಅವ್ರ ಅದು ಹಾರ್ಮೋನಿಯಮ್ಮು, ಆಮೇಲೆ ಅವ್ರದ್ದು ಮೇಕಪ್ ಕಿಟ್ಟು, ಅದು ಅವ್ರು ಹಾಕೊಂತ ಇದ್ದಿದ್ ಬಟ್ಟೆ, ಅವ್ರು ಲಾಸ್ಟ್ ಓದಿದ ಬುಕ್ಕು, ಅವ್ರ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡು, ಆಮೇಲೆ ಅವ್ರು ಪಾಂಡ್ಸ್ ಕ್ರೀಮ್ ಯೂಸ್ ಮಾಡ್ತಾ ಇದ್ದಿದ್ದು ಇನ್ನೂ ಹಾಗೆ ಇದೆ. ಆ್ಯಂಡ್ ಎಷ್ಟು ವರ್ಷ ಆಗಿದೆ, ಆ ಪಾಂಡ್ಸ್ ಕ್ರೀಮ್ ತೆಗೆದ್ರೆ ಹಂಗೆ ವಾಸನೆ ಬರುತ್ತೆ. ಆ್ಯಂಡ್ ಇದುವರೆಗೂ ಆ ಬಟ್ಟೆ ಮಡ್ಚಿಟ್ಟಿರೋದು, ಒಂದು ಸತಿನೂ ಅವ್ರು ಒಗ್ದಿಲ್ವಂತೆ, ಹಾಗೆ ಇಟ್ಟಿರೋದು.
ಹಾಗೆ.
ಆ್ಯಂಡ್ ಆ ಬಟ್ಟೆಗೆ ನಾವೇ ಇವಾಗ ವಾರ್ಡ್ರೋಬಲ್ಲಿ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಬಟ್ಟೆನ ವಾಸನೆ ಬಂದ್ಬಿಡುತ್ತಲ್ಲ.
ಹೌದು ಹೌದು.
ಸೊ ಅವ್ರು ಹೇಳ್ತಾ ಇದ್ರು ಮಂಗಳಮ್ಮ ಅವ್ರು, ಎಷ್ಟು ಅವ್ರ ಮನ್ಸು ಸ್ವಚ್ಛವಾಗಿತ್ತು ಅಂದ್ರೆ ಅವ್ರ ಬಟ್ಟೆನೂ ಇವತ್ವರೆಗೂ ವಾಸನೆ ಬಂದಿಲ್ಲ ನಾನು ಲಾಕ್ ಮಾಡಿ ಇಟ್ಟಿರೋದು ಅಂತ. ಸೊ ಅದನ್ನೆಲ್ಲ ಕೊಟ್ಟರು ಇಟ್ಕೊಳಕ್ ನನ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ಅವತ್ತಂತೂ ಇಡೀ ದಿನ ಅದನ್ನೇ ಫೋನ್ ಮಾಡಿದವ್ರು ಏನ್ ಮಾಡಿದ್ರು ನನಗೆ ಇವತ್ತು ಏನಾಯ್ತು ಗೊತ್ತಾ ಅಂತ ಎಲ್ರಿಗೂ ಅದೇ ಹೇಳ್ಕೊಂಬಂತಿದ್ದೀನಿ ನಾನು. ಬಟ್ ಬ್ಯೂಟಿಫುಲ್ ಅದಂತೂ.
Lovely.
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.